Hey guys hey guys welcome back to new vlog. Last ವ್ಲಾಗಲ್ಲಿ ನಾನು ಹೇಳಿದ್ದೆ ಹತ್ತೂವರೆ ಹಂಗೆ ನಮ್ಮದು ಡ್ಯಾನ್ಸ್ ಐತೆ ಅಂತ. ಈಗ ಡ್ಯಾನ್ಸ್ ಡ್ಯಾನ್ಸಿಗೆ ಈಗ ರೆಡಿಯಾಗಿದ್ದೀನಿ ಗೈಸ್. ಒಂದ್ಸಲ ನನ್ನ ಕಾಸ್ಟ್ಯೂಮ್ ನೋಡ್ಕೊಬಿಡಿ. ಜುಬ್ಬ ಆಯಿತು, ಜುಬ್ಬ ಅಂತಿದ್ದೀನಿ, ಇದು ಕುರ್ತಾ. ಎಲ್ಲರೂ ಬಾಯ್ಸ್ ಕುರ್ತಾ ಹಾಕಬೇಕು, ಗರ್ಲ್ಸ್ ಎಲ್ಲರೂ ಏನೋ ಸೀರೆ ಹಾಕಬೇಕಂತೆ. ಸೊ ಈಗ ಬನ್ನಿ ಗೈಸ್, ಈಗ ಕಾಲೇಜಿಗೆ ಟೈಮು ಏನಾಗಿಲ್ಲ, ಬಟ್ ಅಲ್ಲಿ ಸ್ವಲ್ಪ ಬೇಗನೆ ಅಲ್ಲಿಗೆ ನಾವು ಹೋಗಬೇಕು. ಈಗ ಮನೆ ಹತ್ರಕ್ಕೆ ನಮ್ಮ ಸಾತ್ವಿಕ್ ಬರ್ತಾನೆ, ಒಟ್ಟಿಗೆ ಹೋಗೋಣ. ನೀನ್ ಇಲ್ಲ ನೀನು ಪ್ಯಾಂಟ್ ಇಟ್ಕೊಂಡಿಲ್ವೇನಿಲ್ಲ ಎಕ್ಸ್ಟ್ರಾ? ಕಾಲೇಜಲ್ಲಿ ಮಾತಾಡ್ಕೊಂಡ್ವಲ್ಲ ಒಂದು ನೈಟ್ ಪ್ಯಾಂಟ್ ಎಕ್ಸ್ಟ್ರಾ. ಅಣ್ಣ ತಡಿ.
ಮತ್ತೆ ಅರ್ಜೆಂಟ್ ಮಾಡಿ ಫಸ್ಟ್ ನೀಟಾಗಿ.
ಗೈಸ್ ಎಲ್ಲರೂ ನಮ್ಮ ಡ್ಯಾನ್ಸ್ ಟೀಮ್ ಅವ್ರು ಎಲ್ಲರೂ ಬಂದವ್ರೆ ಗೈಸ್. ನಾನು, ನಮ್ಮ ವಿಶಾಲ್ ಸೀನಿಯರು, ಸಾತ್ವಿಕ್ ಆ್ಯಂಡ್ ನಮ್ಮ ಆಕಾಶ್. ಇಲ್ಲಿ ಗರ್ಲ್ಸ್ ಎಲ್ಲರೂ ಇದ್ದಾರೆ. ಒಂದ್ಸಲ ಎಲ್ಲರೂ ಹಾಯ್ ಹೇಳಿ. ಎಲ್ಲರೂ ರೆಡಿನಾ ಡ್ಯಾನ್ಸ್? ಗೈಸ್ ಬನ್ನಿ ಹೋಗೋಣ. ಲೋ ಭವನ್, ಫೋನ್ ಕೊಡ್ತೀನಿ. ಎಲ್ಲ ಚೆನ್ನಾಯ್ತಾ?
ಮ್ಯಾನ್
ಹಾಂ ಚೆನ್ನಾಯ್ತಾ ಡ್ರೆಸ್ಸು? ಫೋನ್ ಕೊಡ್ತೀನಿ, ಫೋನ್ ಕೊಡ್ತೀನಿ, ಇಲ್ಲ ಫೋನ್ ಕೊಡ್ತೀನಿ.
ಯಾವ ಎಕ್ಸು
ಅಲ್ಲಿ ವಿಡಿಯೋ ಮಾಡ್ತೀನಿ ಡ್ಯಾನ್ಸ್. ಬಾ ಹೋಯ್ತವ್ರೆ ಎಲ್ರು, ನಡ್ಕೊಂಡು ಹೋಗೋಣ. ಭವನ್ ತಗ ಆಯ್ತು, ಮತ್ತೊಂದು ಫೋನ್ ತಗ. ಭವನ್ ಮತ್ತೊಂದು ಫೋನು ಮನೆ ವಿವೋನು ಕೊಟ್ಟಿದ್ದೀನಿ.
ಹಾಕಿ ಒಂದೇ ಇರೋದು. ಚಿರಂತಿ ಕೊಡೋದು ವಿಡಿಯೋ ಮಾಡ್ತಾನೆ.
ಕಿರಣ್ ಹೆಂಗೈತಮ್ಮ ಕಾಸ್ಟ್ಯೂಮು?
ಸಖತ್ತಾಗಿ ಕಾಣಿಸ್ತಿದ್ದೀರಾ, ಚೆನ್ನಾಗಿ ಮಾಡಿ, ಚೆನ್ನಾಗಿ ಡ್ಯಾನ್ಸ್ ಮಾಡಿ.
ಚೆನ್ನಾಯ್ತಾ? ಹಾ yes, thank you thank you. ಎಲ್ಲ ನಮ್ಮ class room.
Guys, ನಮ್ ಚಕ್ರಮ್ ಡ್ಯಾನ್ಸ್ ನೋಡಿ, ಎಲ್ಲ ಕಮೆಂಟ್ ಹಾಕಿ ಹೆಂಗ್ ಮಾಡ್ತಾನೆ ಅಂತ.
One two three.
Dance sexy baby dance. What man, ನಿಂದು ಒಂದು same colour. Shouting is okay. Pratham, how are you feeling? How are you feeling the jamboree? Chiran
ನೋಡಿ ನಮ್ ನಮ್ ಕ್ಲಾಸ್ ಡ್ಯಾನ್ಸ್ ನೋಡಿ.
guys ನೋಡಿ, ಜಾಂಬೂರಿ ಅಂತ ಹಾಕಿದ್ದಾರೆ ಗೈಸ್.
ಗೈಸ್ ನೋಡಿ, ಇವಾಗ ನಮ್ಮ ಚಕ್ರಮ್ ಮತ್ತೆ ಸಾತ್ವಿಕ್ ಇಲ್ಲಿ ಡ್ಯಾನ್ಸ್ ಮಾಡ್ತಾರೆ ನೋಡಿ.
ನಮ್ ಬಾಯ್ಸ್ ರೆಡಿ ಆಗೋರು ಇವಾಗ.
Hi guys, welcome back to the YouTube channel.
Hi guys,
Jamboree start ಆಗಿದೆ ಇವತ್ತು.
ಡ್ಯಾನ್ಸ್ ಮಾಡ್ತಾರೆ.
ನಮ್ಮ ಬ್ರಾಂಚ್ ಇಂದು C S versus E C ಇದು ಅದೇನೋ ಬ್ಯಾಟಲ್ ಇದೆ, ಇವಾಗ ಮಾಡ್ತಾರೆ.
C S versus
ನಾವು ಫುಲ್ ಕಿರ್ಚಬೇಕು, ಫುಲ್ ಕಿರ್ಚಬೇಕು.
ನಾವು ಫುಲ್ ಕಿರ್ಚ್ಬೇಕು, ನೀವು ಕಿರ್ಚಿ.
ವಿಡಿಯೋದಲ್ಲೇ ಕಿರ್ಚಿ ಸಪೋರ್ಟ್ ಮಾಡಿ. ಜಾಂಬೋರೆ ಅಂತ ಹಾಕಿದಾರಲ್ಲ,
The first event today you are going to witness is Thala Mela.
J J ಹತ್ರ ಇದೆ ಅಂದ್ರೆ J opposite.
Thala Mela is basically a face-off between two branches. For this event, I would like to welcome.
Chakram all the best.
Chakram, all the best.
Yeah, I wish all the participants all the best.
Satvik, Satvik,
And give your best. Thank you. Welcome them with a big round of applause, guys. Everyone.
ಬಾ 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 ಬಾ. Chakram Chakram.
ಒಂದು ಕೊಂಬೆ ಕಿತ್ತಾಕಿದ್ರೆ ಸರಿ ಹೋಗ್ತೀರಾ ಅನ್ಕೊಂಡಿದ್ದೆ. ಹ್ಮ್ ನನ್ನ ಮಕ್ಕಳ ನೀವು ಬುಡಾನೆ ಹೊಡಿಬೇಕು.
Full over black black.
Guys, ನಮ್ ಚಕ್ರಮು ಮತ್ತೆ ಸಾತ್ವಿಕ್ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರು ವ್ಲಾಗ್ ಅಲ್ಲಿ ನೋಡಿ. ಹೆಂಗ ಅನ್ಸ್ತು ಕಮೆಂಟ್ ಮಾಡಿ. ಸುಸ್ತ್ ಮಾತಾಡಕ್ ಆಗ್ತಿಲ್ಲ ಪಾಪ, ಸುಸ್ತಾಗ್ಬಿಟ್ಟವನೆ.
ಮಾತಾಡಕ್ ಆಗ್ತಿಲ್ಲ ಇವಾಗ, ಸುಸ್ತಾಗಿ ಎದೆಲ್ಲ ಉರಿತೈತೆ, ಗಂಟ್ಲೆಲ್ಲ ಉರಿತೈತೆ.
ಸಖತ್ತಾಗಿ ಮಾಡ್ದ.
ಎಲ್ರು ಸುಮಾರು ಜನ ಟೀಚರ್ಸ್ ಎಲ್ರು ಬಂದು ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಮಾಡ್ದಾ ನೋಡ್ದಾ? ಏ ಹೆಂಗಿದ್ರಿ ಕಾರ್ತಿಕ್, ಚೆನ್ನಾಯ್ತಾ?
ಅದು ಶರತ್ಗೆ ಮಾತ್ರ ಇದು ಮಾಡೋದು. ಅಮ್ಮ ಸರಿ ಕಣಮ್ಮ, ನಾನು ಅತ್ಲಾಗ ಹೋಗಿ ಬರ್ತೀನಿ dance. Hey guys, welcome back. ಇದು ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ. ನಿನ್ನೆ ಡ್ಯಾನ್ಸ್ ಎಲ್ಲ ಮಾಡಿ ಫುಲ್ಲು ಸುಸ್ತಾಗಿತ್ತು. ಆಮೇಲೆ ಮುಂದೆ ವ್ಲಾಗು ನಾನೇ ಕಂಟಿನ್ಯೂ ಏನೂ ಮಾಡಲಿಲ್ಲ ಗೈಸ್. ಏನಕ್ಕೆ ಅಂದರೆ ಫುಲ್ಲು ಟಯರ್ಡ್ ಆಗಿತ್ತು. ಆಮೇಲೆ ಬಂದು ಆಮೇಲೆ ಮಲಗಿದೆ ಸ್ವಲ್ಪ ಹೊತ್ತು ಮನೇಲಿ. ಆಮೇಲೆ ಮತ್ತೆ ಕಾಲೇಜ್ ಇತ್ತು, ಕಾಲೇಜೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದೆ. ಮನೆಗೆ ಬಂದು ಮತ್ತೆ ಡ್ಯಾನ್ಸಿಗೆ ಹೋದೆ. ನೀವೀಗ ಅನ್ಕೋಬೋದು ಮತ್ತೆ ಡ್ಯಾನ್ಸಾ, ಏನು ಡ್ಯಾನ್ಸು ಅಂತ. ಆ್ಯಕ್ಚುಲಿ ಇನ್ನೂ ಎರಡು ಡ್ಯಾನ್ಸ್ ಇದೆ, ಒಂದು ಇಪ್ಪತ್ತಕ್ಕೆ, ಇನ್ನೊಂದು ಇಪ್ಪತ್ತೊಂದಕ್ಕೆ ಅನ್ಸುತ್ತೆ, ಅಥವಾ ಶನಿವಾರ ಭಾನುವಾರ, ಡೇಟ್ ನಂಗೆ ಗೊತ್ತಿಲ್ಲ ಆಯ್ತಾ. ಈಗ ಅದಕ್ಕೀಗ ಪ್ರಾಕ್ಟೀಸ್ ಮಾಡ್ತಿದೀವಿ ಗೈಸ್. ಆಕ್ಚುಲಿ ಈಗ ಇದು ರೌಂಡ್ ಒನ್ ಇತ್ತಲ್ಲ, ಅಂದ್ರೆ ಈಗ ಡಿ ಬಾಸ್ ಇಂದು ಸಾಂಗ್ಸಿಗೆ ಡ್ಯಾನ್ಸ್ ಮಾಡಿದ್ವಲ್ಲ, ಅದು ಫಸ್ಟ್ ಡ್ಯಾನ್ಸ್. ಇದು ಆಕ್ಚುಲಿ ಏನಿಲ್ಲ ಹೇಳ್ಬೇಕಂದ್ರೆ ಕಂಪೇರ್ ಇದಕ್ ಮಾಡಿದ್ರೆ. ಸೊ ಇದ್ ಮಾತ್ರ ಸಖತ್ತಾಗೈತೆ. ರಿವೀಲ್ ಮಾಡಕ್ ನಂಗೆ ಇಷ್ಟ ಇಲ್ಲ, ಒಂಥರ ಸಸ್ಪೆನ್ಸ್ ಆಗಿ ಇರ್ಲಿ ಗೈಸ್ ಅದು ನಿಮ್ಗೂನು. ಈಗ ನಾಳೆ ಡ್ಯಾನ್ಸ್ ಅಂದ್ರೆ ಇವತ್ತಂಗೆ ಹೇಳ್ತೀನಿ, ಯಾವ್ದ್ರದ್ದು ಬಗ್ಗೆ, ಯಾವ್ದು ಕಾನ್ಸೆಪ್ಟ್ ಮೇಲೆ ನಾವು ಡ್ಯಾನ್ಸ್ ಮಾಡ್ತಿದೀವಿ ಅಂತ. ಹಂಗಂತ ಸುಮಾರು ಜನ ಲಾಸ್ಟ್ ವಿಡಿಯೋಗೆ ಬರೀ ಫುಲ್ ನಾನು ಡ್ಯಾನ್ಸ್ ವಿಡಿಯೋನೇ ಫುಲ್ ಅಪ್ಲೋಡ್ ಮಾಡಿದ್ದೆ, ಏನು ಎಡಿಟ್ ಏನೂ ಮಾಡಿರ್ಲಿಲ್ಲ. ಸುಮಾರು ಜನ ಕಮೆಂಟ್ ಹಾಕಿದ್ದೀರಾ, ಬ್ರೋ ಸಕ್ಕದಾಗಿ ಮಾಡಿದ್ದೀರಾ, ನಿಮ್ಮ ಟೀಮು ಅಷ್ಟೇ ಸಕ್ಕದಾಗಿ ಮಾಡಿದ್ದಾರೆ, ಎಲ್ಲರೂ ಸಕ್ಕದಾಗಿದೆ ಅಂತ. So thank you so much guys, ಯಾರ್ಯಾರು ಕಮೆಂಟ್ ಮಾಡಿದ್ದೀರಾ, ಖುಷಿ ಆಯ್ತು ಅದು ಕಮೆಂಟ್ ನೋಡಿ. ಅದು ಬೇರೆ ಮನೇಲಿ ಬೇರೆ ಓಟ್ಸ್ ಬೇರೆ ಖಾಲಿ ಆಗಿತ್ತಾ, ಈಗ ನಾನು ಬೆಳಗ್ಗೆ ಹೊತ್ತೀಗ ಟಿಫನ್ ಮಾಡ್ತಿಲ್ಲ, ಓಟ್ಸ್ ತಿಂತಿದ್ದೀನಿ. ಒಂದು ಒಂದು ಬೌಲು ಅಥವಾ ಒಂದೂವರೆ ಬೌಲು ಓಟ್ಸು ಜೊತೆಗೆ ಒಂದು ಲೋಟ ಹಾಲು. ಗೈಸ್ ನಮ್ಮಮ್ಮ ಇನ್ನೇನು ಟಿಫನ್ ಚಿತ್ರಾನ್ನನೇ ಮಾಡಿದ್ದೀನಿ, ಚಿತ್ರಾನ್ನನೇ ತಿನ್ಕೊಂಡು ಹೋಗು ಅಂತ ಹೇಳಿದ್ರು. ಓಟ್ಸ್ ಬೇಕಿದ್ರೆ ನಾಳೆ ಮಾಡ್ಕೊಡ್ತೀನಿ, ಈಗ ಚಿತ್ರಾನ್ನನೇ ತಿನ್ನು ಅಂದ್ರು. ಗೈಸ್ ದಿನ ದಿನ ಎಷ್ಟು ಚಳಿ ಆಗ್ತೈತೆ ಅಂದರೆ ಮಾತ್ರ ಬೆಳಗ್ಗೆ ಹೊತ್ತು ನೀರು ಅಷ್ಟೇ ಹೆವಿ ಕೋಲ್ಡು. ಅಂದರೆ ಒಂದು ಯೂತ್ಸಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಬೆಳಗ್ಗೆ ಹೊತ್ತು ಎದ್ದೇಳ್ತಿರಲ್ಲ, ಸ್ನಾನ ತಣ್ಣೀರಲ್ಲೇ ಸ್ನಾನ ಮಾಡಿ, ಫುಲ್ ಕೋಲ್ಡ್ ಇರುತ್ತೆ.
ಅದ್ರ ಸಿಗೋ ಮಜಾನೇ ಬೇರೆ ಗುರು. ನಿಜ. ಒಟ್ನಲ್ಲಿ ತಣ್ಣೀರಲ್ಲಿ ಸ್ನಾನ ಮಾಡಿ, ಬಿಸಿನೀರಲ್ಲಿ ಸ್ನಾನ ಮಾಡೋಕ್ಕೆ ಹೋಗ್ಬೇಡಿ. ಫುಲ್ಲು ಎನರ್ಜಿ, ಫುಲ್ಲು ಮೋಟಿವೇಟಲ್ಲಿ ಇರ್ತೀರಾ, ಹೈಪರ್ ಎನರ್ಜಿ. ಬನ್ನಿ, ಈಗ ಟಿಫನ್ ಆಯಿತು, ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ನಾವು ಡ್ಯಾನ್ಸ್ ಕ್ಲಾಸ್ ಕಡೆಗೆ ಹೊರಡೋಣ.
ಚೆನ್ನಾಗಿ ಮಾಡ್ತಿದೀಯ.
ಕಮೆಂಟಲ್ಲಿ ಹಾಕಿದ್ರೆ ಕಣ, ಸಾತ್ವಿಕ್ ಏನ್ ಫುಲ್ಲು ಬೆಂಕಿ ಅಂತ ಡ್ಯಾನ್ಸ್ ನೋಡಿ.
ನಿನಗೇನಾ?
ಗೈಸ್, ನೆಕ್ಸ್ಟ್ ಮಾಡ್ತಿರೋ ಡ್ಯಾನ್ಸಿಗೆ ನಮ್ಮ ಭವನ್ ಅವನೇ. ಏನನ್ಸಿದೆ ಭವನ್ ಡ್ಯಾನ್ಸಿಗೆ ಸೇರಿ?
ಏನ್ ಅನಿಸ್ತಿಲ್ಲ, ಚೆನ್ನಾಗಿ ಮಾಡ್ಬೇಕು ಅನಿಸ್ತೈತಿ.
ಹೌದಾ? ನೋಡ್ದ ಡ್ಯಾನ್ಸ್ ಇದು ನಮ್ದು? ಅಂದ್ರೆ ಅಂದ್ರೆ ವಿಡಿಯೋ ವಿಡಿಯೋ ನೋಡ್ದ?
First one hour ವ್ಯೂ.
ಯಾವ ವಿಡಿಯೋ?
ಇಂಥ ತಿರ್ಪೆ ಡ್ಯಾನ್ಸ್ನ ಪ್ರಾಕ್ಟೀಸ್ ಮಾಡಿದ್ದೀರಾ? ಸ್ಲಮ್ ಅಲ್ಲಿ ಮ್ಯೂಸಿಕ್ ಹಾಕಿದಾರ ಮಾಡ್ಬಿಡ್ತಾರೆ ಇಂಥ ಡ್ಯಾನ್ಸ್ನ. ಯಾರೊಂದು ಕಮೆಂಟ್ ಹಾಕಿರೋನು, ಕಮೆಂಟ್ ಹಾಕಿರೋನೇ ಸ್ಲಮ್ ನನ್ ಮಗ, ಅದಕ್ಕೆ ಹಿಂಗೆ ಹಾಕಿರೋ. ಈಗ ಡ್ಯಾನ್ಸ್ ಮಾಡಕ್ ಬರ್ತದೆ ನೆಲ ಡಂಕು ಅಂತಾರಲ್ಲ ಹಂಗೆ ಸ್ಲಮ್ ಅಲ್ಲಿ ಇರೋರೆ ಸ್ಲಮ್ ಬಗ್ಗೆ ಮಾತಾಡಕ್ ಬರ್ತಾರೆ. ನಮ್ಗೆ ಗೊತ್ತು ಸ್ಲಮ್ ಹೆಂಗಿರುತ್ತೆ ಅಂತ ಅಲ್ವಾ? ಬಿಡು, ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು ಮಕ್ಳಿಗೆ.
ರೂಮ್ ಲೈಟ್ ಆನ್ ಆಗೈತೆ, ಆಫ್ ಮಾಡ್ಲಾ? ಗೈಸ್, ಅದೇನೋ ಗೊತ್ತಿಲ್ಲ ಗುರು, ಮನೆಗೆ ಬಂದ ತಕ್ಷಣ ಮೈಕೈ ನೋವು ಇನ್ನೂ ಜಾಸ್ತಿ ಆಗುತ್ತೆ. ಅದ್ರಲ್ಲಿ ಡ್ಯಾನ್ಸ್ ಮಾಡ್ತಿರ್ಬೇಕಾದ್ರೆ ಆಕ್ಚುಲಿ ಮೈಕೈ ನೋವೇ ಇರಲ್ಲ, ಬಟ್ ಮನೆಗೆ ಬಂದ ತಕ್ಷಣ ತಾಳಿ ಫುಲ್ಲು ಮೈಕೈ ನೋವು. ಅಂದ್ರೆ ಮೈಕೈ ನೋವು ಅಂದ್ರೆ ಸ್ವಲ್ಪ ಕಾಲು ಹೆವಿ ನೋವು, ಆ ಹಿಂಡಿ ನೋವು ಸಖತ್ ನೋವ್ತಿದೆ.
ಡ್ಯಾನ್ಸ್ ಆಡ್ಬೇಕಾರೆ ಹೆಣ್ಮಕ್ಳು ಇರ್ತಾವಲ್ಲ.
ಗೈಸ್, ಹಂಗಂತ ನಮ್ಮಮ್ಮ ನಿನ್ನೆ ಮಶ್ರೂಮ್ ಸೂಪ್ ಮಾಡೋರ್ ಗುರು. ನಿನ್ನೆ ಮಶ್ರೂಮ್ ತರಿಸ್ಕೊಟ್ರ ಅಂತೂ, ಅಂದ್ರೆ ತಗೋಬಾ ಅಂತ ಹೇಳಿದ್ರು. ಸರಿ ಅಂತ ತಂದ್ಕೊಟ್ಟೆ. ನಾನೇನೋ ಪಲ್ಯ ಈ ತರ ಏನಾರು ಮಾಡ್ಬೋದು ಅನ್ಕೊಂಡೆ, ಚಪಾತಿ ಮಾಡಿ ಏನೋ ಈ ತರ. ನೋಡಿದ್ರೆ ಸೂಪ್ ಮಾಡೋರೆ. ಅದೇನಪ್ಪ, ನಂಗೆ ಮಟನ್ ಸೂಪ್ ಒಂದ್ ಬಿಟ್ರೆ ಇನ್ ಬೇರೆ ಈ ತರ ಯಾವ ಸೂಪುನು ಇಷ್ಟ ಆಗಲ್ಲ. ಬಟ್ ಮಶ್ರೂಮ್ ಸೂಪ್ ಮಾಡೋರೆ. ಒಂದ್ಸಲ ಇದನ್ನ ಟೇಸ್ಟ್ ಮಾಡೋಣ. ಗೈಸ್, ನಮ್ಮಮ್ಮ ಮಾಡಿರೋ ಸೂಪು ಚೆನ್ನಾಗೈತೆ ಗುರು. ನಾನು ಒಳ್ಳೆ ನಾರ್ಮಲ್ ಮಾಮೂಲಿ ಸೂಪ್ ಇದ್ದಂಗೆ ಇರುತ್ತೆ ಅನ್ಕೊಂಡೆ, ಬಟ್ ಹಾಂ, ಚೆನ್ನಾಗೈತೆ ನೋಡಿ ಇಲ್ಲಿ ಇಲ್ಲಿ ಮಶ್ರೂಮ್ ಎಲ್ಲ. ಹೆಂಗೈತೆ ಪಾಪ ಸೂಪು? ಓಕೆ, ಸತ್ಲಾಗಿ ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ, ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching. ಈಗ ಆ್ಯಕ್ಚುಲಿ ಈಗ ಟೈಮು ಬೆಳಗ್ಗೆ, ಅಂದರೆ ನಿನ್ನೆ ವ್ಲಾಗು ಎಂಡ್ ಮಾಡ್ದಲೆ ಮತ್ತೆ ಬೆಳಗ್ಗೆ ಈಗ ಎದ್ಬಿಟ್ಟು ವ್ಲಾಗ್ ಎಲ್ಲ ಎಡಿಟ್ ಮಾಡಿದೆ ಗೈಸ್. ಟೈಮ್ ನೋಡಿ ಇಲ್ಲಿ, ಬೆಳಗಿನ ಜಾವ ಐದು ನಲ್ವತ್ತೊಂದಾಗೈತೆ. ಇನ್ನೇನು ಇವಾಗ ಸ್ನಾನ ಬೇರೆ ಮಾಡ್ಕೋಬೇಕು. Okay, thank you for watching. Tata, bye bye, take care.